Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಬೆಳಗ್ಗೆನೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದದ ಅಂತ ನೋಡ್ತಾ ಇರ್ಬೋದು. ಇದಕ್ಕೆ ನಾನು ಏನೂ ಹಾಕಲ್ಲ ಫ್ರೆಂಡ್ಸ್. ಆ ಹೋಟೆಲ್ನಾಗ ಯಾವ ಥರ ಉಬ್ಬಿ ಬರುತ್ತಲ್ಲ ಅದೇ ಥರ ನಾನು ಏನಂತಾರಲ್ಲ ದೋಸೆನ ಮಾಡಿ ತೋರಿಸ್ತೀನಿ. ಇದಕ್ಕೆ ನಾ ಹಾಕಿರೋದು ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದ್ರೆ ಅದು ಅವಲಕ್ಕಿ. ಅವಲಕ್ಕಿ ಮತ್ತು ಅಕ್ಕಿ, ಉದ್ದಿನಬೇಳೆ ಇಷ್ಟೇ ಹಾಕೀನಿ ಫ್ರೆಂಡ್ಸ್. ಬೇಕಾ ಮತ್ತು ಅದನ್ನು ಹಾಕಬೇಕು ಇದನ್ನು ಹಾಕಬೇಕು ಅಂತ ಅಂತಾರೆ. ನಾನು ಯಾವುದೂ ಹಾಕಂಗಿಲ್ಲ. ಆದರೂ ಹಿಟ್ಟು ನೋಡಿ ಎಷ್ಟು ಮಸ್ತ್ ಬಂದತ್ತಂತ. ಈ ಕಡೆ ಕೊಲ್ಲಾಪುರ ಸೈಡ್ ಅಂತೂ ಮಳೆ ಬಿಸಿಲಿಲ್ಲ ಅಂದರೂ ಇಷ್ಟು ಚಂದ ಉಬ್ಬಿ ಬಂದದ. ನಾನು ಎಲ್ಲ ಕೂಡಿ ಒಂದು ಗ್ಲಾಸ್ ಇಷ್ಟೇ ಹಾಕಿದ್ನಿ, ಇಷ್ಟು ಚಂದ ಉಬ್ಬಿ ಬಂದೈತಿ ಫ್ರೆಂಡ್ಸ. ಇವಾಗ ನಾನು ಫಸ್ಟಿಗೆ ಬಟಾಟೆ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಬಟಾಟೆ ಪಲ್ಯನ ಮಾಡಿಕೊಂಡು ದೋಸೆಗೆ ನಾನು ಆ್ಯಕ್ಚುಲಿ ಪಡ್ಡು ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೇಡ ದೋಸೆ ಮಾಡಂದರು. ಸೊ ಆಯ್ತು ಅಂತ ಕೇಳಿ ಸಾಂಬಾರು ಮತ್ತು ಬಟಾಟೆ ಪಲ್ಯ ಮಾಡಿಕೊಂಡೆ ಫ್ರೆಂಡ್ಸ್. ಯಾಕಂದ್ರೆ ಬಿಸಿ ಬಿಸಿ ದೋಸೆ ಹಾಕಿದ್ರೆ ತಿನ್ನಕ್ಕೆ ಚಲೋ ಆಗುತ್ತೆ, ರೆಡಿ ಇತ್ತಂದ್ರೆ ಸಾಂಬಾರು ಮತ್ತು ಪಲ್ಯ ಅಂತ ಅಂದ್ಕೊಂಡು. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ನಾನು ನೀರನ್ನ ಆ್ಯಡ್ ಮಾಡಿ ಅದು ನಮ್ಗೆ ದೋಸೆ ಕನ್ಸಿಸ್ಟೆನ್ಸಿಗೆ ತೊಗೊಂಡು ಇವಾಗ ದೋಸೆ ಹಾಕೊಂಡು ಬರ್ರಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ದೋಸೆ ಕೂಡ ಮಸ್ತ್ ಅಂದ್ರೆ ಮಸ್ತ್ ಬರಾತವು. ಏನಂತಾರೆ ಪೆಪ್ಪರ್ ದೋಸೆ ಥರನೇ ಬರಾಕತ್ತಾವ ಫ್ರೆಂಡ್ಸ ನೋಡಿ. ಯಾಕಂದ್ರೆ ಇದು ನಮ್ಮದು ತೆವಿ ಏನೈತಿಲ್ಲ ದೋಸೆ ತೆವಿ ನಮ್ಗೆ ತರುವಾಗನೇ ಸ್ವಲ್ಪ ದೊಡ್ಡ ತರೋದಿತ್ತು, ಇದು ಭಾಳ ಸಣ್ಣದೈತಿ. ಸೊ ಹಾಗಾಗಿ ದೋಸೆ ಸ್ವಲ್ಪ ಕಡಿಮೆ ಇತ್ತೆ ಇದು ಆಗುತ್ತೆ ಅಂತ ಹೇಳ್ಬೋದು. ಹಾಗೇನೆ ಇಲ್ಲಿ ಚಟ್ನಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ. ದೋಸೆ, ಚಟ್ನಿ, ಸಾಂಬಾರು. ಇದು ಚಟ್ನಿ ನಾನು ಮಾಡಿದ್ದು ಏನಪ್ಪ ಅಂತಂದ್ರೆ ಕೊಬ್ಬರಿ ಚಟ್ನಿ ಅಲ್ಲ, ಶೇಂಗಾ ಚಟ್ನಿ. ಹಾಗೆಯೇ ನಾಷ್ಟ ಮಾಡಿಕೊಂಡು ಫ್ರೆಂಡ್ಸ, ನಾಷ್ಟ ಮಾಡಿಕೊಂಡು ಒಂದು ರೌಂಡ್ ಇರುತ್ತಲ್ಲ, ನಾಷ್ಟ ಮಾಡೋದು ಹೆಂಗಾರ ಇರಲಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಾಂಡೆ ಆಗ್ತಾವೆ ಅಷ್ಟು ತೊಳ್ಕೊಂಡು. ಆಮೇಲೆ ಬಾಂಡೆ ಆಗೋದಲ್ಲದೆ ಗ್ಯಾಸ್ ಕಟ್ಟಿ ಸುತ್ಕವ ಸ್ವಲ್ಪ ಗಲೀಜಾಗ್ಬಿಡ್ತದೆ. ದೋಸೆ ಇಡ್ಲಿ ಮಾಡಿದ್ದೇವೆ ಅಂದ್ರೆ ಗೊತ್ತಿಲ್ಲ ಅದು ಯಾಕೆ ಹಂಗಂತ. ಇಲ್ಲ ಹಾಗೇನೆ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿ ಸುಸ್ತಾಯಿತು. ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ಮಲ್ಕೊಂಡೆ ಗೈಸ್. ಮಲ್ಕೊಂಡೆ ಎದ್ದು ಆಮೇಲೆ 4 ಗಂಟೆ ಆಗಿತ್ತು. ನಮ್ಮ ಮಾರು ಆ ಥರ ಕೆಳಗೆ ಹೋಗೋಣ ಬಾ ಅನ್ನಕತ್ತಿದ್ರು. ಅವ್ರಿಗೇನೋ ಗೊತ್ತಿಲ್ಲ, ಕೋಳಿ ನೋಡಿದ್ರು ಸಿಕ್ಕಾಪಟ್ಟೆ ಆ ಕೋಳಿ ಮೇಲೆ ಲವ್ವ. ಕೋಳಿ ತೋರಿಸ್ ಕೋಳಿ ತೋರಿಸ್ ಅಂತಂತಾರೆ. ಕೆಳಗಿನವ್ರದ್ದು ಓನರ್ ಕೋಳಿ ಅದಾವೆ. ಸೊ ಹಂಗಾಗಿ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚಂದ ಐತಿ ನಮ್ಮ ಮನೆ ಕೆಳಗೆ ಗ್ರೀನರಿ ಸಿಕ್ಕಾಪಟ್ಟೆ ಚಲೋ ಐತಿ. ಹಂಗನ ಇಲ್ಲಿ ನೋಡ್ತಾ ಇರ್ಬೋದು ಗೈಸ್, ಮನೆಯಲ್ಲೇ ಕುಂತು ಕೆಲಸ ಬಿಸ್ನೆಸ್ ಮಾಡ್ಬೋದು. ಇದು ಇಲ್ಲಿ ಏನು ಇಲ್ಲಿ ಸರ ಐತಲ್ಲ, ಒಂದು ಸರ ಮಾಡಿಕೊಟ್ರೆ 16 ರೂಪಾಯಿ ಅಂತ. ಇವ್ರು ನಮ್ಮ ಮನೆ ಬಾಜುಕಿನವ್ರು ಮಾಡ್ತಾರೆ. ಅವರು ತಿಂಗಳ ಒಂದು 4,000 ರೂಪಾಯಿ ಮನೆಯೊಳಗೆ ಕುಂತು ಅರ್ನ್ ಮಾಡ್ತಾರೆ. ಏನೂ ವಜ್ಜಿ ಕೆಲಸ ಇಲ್ಲ, ಏನೂ ಇಲ್ಲ, ಮಾಡ್ಬೋದು. ನಾನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ನನ್ನ ಎರಡು ಮಕ್ಳು ಅದಾವೆ, ಅವೆಲ್ಲ ಮಟೀರಿಯಲ್ಸ್ ಕೊಟ್ಟಿರ್ತಾರೆ.
ಇವ್ರು ಹಾಳು ಮಾಡಿದ್ರು ಅಂದ್ರೆ ನಾನು ಉಲ್ಟಾ ನನ್ನ ಕೈಲೇ ಹಾಕಬೇಕಾಗತ್ತಂತ ಅನ್ಕ ಸ್ವಲ್ಪ ನಾನು ವೇಟ್ ಮಾಡಾಕತ್ತೀನಿ. ಅದು ಮಾಡಿದೆ ಅಂದ್ರೆ ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಹಂಗನ ಹೊರಗೆ ಬಂದು ಸ್ವಲ್ಪ ಚಹಾ, ಇವಾಗಂತೂ ಬ್ಲ್ಯಾಕ್ ಟೀನೇ ಕುಡಿಯಾಕತ್ತೀನಿ. ಮತ್ತು ನನ್ನ ಮಕ್ಕಳಿಗಂತೂ ಚಹಾ ಕೊಡಾಕತ್ತೇ ಇಲ್ಲ, ನಾನೇ ಒಬ್ಬಳೇ ಕುಡಿಯಾಕತ್ತೀನಿ. ಸೊ ಹಾಗಾಗಿ ಒಂದು ಕಪ್ ಚಹಾನ ಇಟ್ಕೊಂಡೀವಿ. ಅದನ್ನು ಇದನ್ನು ನಾನು ಅವಾಯ್ಡ್ ಮಾಡ್ಬೇಕು ಅನ್ನಕತ್ತೀನಿ, ಬಟ್ ಆಗಕತ್ತಿಲ್ಲ ಫ್ರೆಂಡ್ಸ್. ಅದು ನೋಡೋಣ, ಆದಷ್ಟು ಬೇಗ ಅದನ್ನು ಬಿಡಾಕ ಪ್ರಯತ್ನ ಪಡ್ತೀನಿ. ನೋಡೋಣ ಯಾವಾಗ ಆಗುತ್ತೋ ಯಾವಾಗ ಬಿಡ್ತೀನೋ ಗೊತ್ತಿಲ್ಲ. ಚಹಾ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಲವ್ ಐತಿ ಫ್ರೆಂಡ್ಸ್ ನನಗೆ, ಹಾಗಾಗಿ ಅಡಿಕ್ಟ್ ಆಗಿಬಿಟ್ಟೀನಿ, ಏನು ಮಾಡೋಕ್ಕೂ ಆಗಂಗಿಲ್ಲ. ಹಾಗೇ ನಮ್ಮ ಮನೆಯವರು ಇವತ್ತು ಚಿಕನ್ ತೊಗೊಂಬಂದಿದ್ರು, ಚಿಕನ್ ತಿನ್ನೋಂಗಾಗ್ಯದ ಅಂತ ಅಂಕೆ ಚಿಕನ್ ತೊಗೊಂಬಂದಿದ್ರು. ಇನ್ನೂ ಒಂದು ಹೇಳ್ಬೇಕಂದ್ರೆ ನಮ್ಮ ಮನೆಯೊಳಗೆ ನಾನ್ ವೆಜ್ ಒಂದು ಸ್ವಲ್ಪ ಜಾಸ್ತಿನೇ ಮಾಡಾಕತ್ತಿದ್ವಿ ನಡುವೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಕಡಿಮೆ. ಅವಾಗ ವಾರದೊಳಗೆ ಒಂದು 4 ಸತ ಮಾಡ್ತಿದ್ವಿ, ಈಗ ಒಂದು 2 ಸತ. ಬರ್ಬರ್ತಾ ಅದನ್ನು ಕೂಡ 15 ದಿವ್ಸಕ್ಕೆ ಒಮ್ಮೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟಿಗೆ ರೈಸ್ ಮಾಡಂದ್ರೆ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ. ಬೀನ್ಸ್, ಕ್ಯಾರೆಟ್, ಬಟಾಣಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ, ಗಜ್ಜರಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೈಸಿಗೆ. ಮತ್ತು ಹಾಗೇನೆ ಚಿಕನ್ ಸಾಂಬಾರ್ಗೆ ನಾನು ಏನು ಕೊಬ್ಬರಿ ಯೂಸ್ ಮಾಡಾಕತ್ತಿಲ್ಲ, ಯಾಕಂದ್ರೆ ನಮ್ಮ ಅಥರ್ವಾಗ ಕೆಮ್ಮಾಗಕತ್ತೈತಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಕೊಬ್ಬರಿನ ಸ್ಕಿಪ್ ಮಾಡಿಬಿಟ್ಟೀನಿ. ಅದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಚಕ್ಕೆ, ಲವಂಗ ಇಷ್ಟೇ ಮಿಕ್ಸರ್ಗೆ ಹಾಕು ಚಿಕನ್ ಸಾಂಬಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೇನೆ ಅಲ್ಲಿ ರೈಸ್ ಎಲ್ಲ ಒಗ್ಗರಣೆ ಹಾಕಿಟ್ಟೀನಿ. ಇನ್ನೇನು ಅಕ್ಕಿ ತೊಳೆದು ಹಾಕಬೇಕು, ಅಕ್ಕಿನ ತೊಳೆದು ಹಾಕಬೇಕು ಫ್ರೆಂಡ್ಸ್. ಹಾಗೆಯೇ ನಮ್ಮ ಮನೆಯವರು ಚಿಕನ್ ತರುವಾಗಲೇ ಇಲ್ಲಿ ಸ್ವೀಟ್ ತೊಗೊಂಬಂದಿದ್ರು, ಮೋತಿಚೂರ್ ಲಾಡು. ಸ್ವೀಟು ಮಕ್ಳಿಗೆ ಕೊಡಬಾರ್ದಂತ ಫ್ರೆಂಡ್ಸ್. ಸ್ವೀಟ್ ಕೊಡೋದ್ರಿಂದನೂ ಅವ್ರಿಗೆ ಕಫ ಮತ್ತು ಬಾಡಿ ಹೀಟ್ ಆಗುತ್ತಂತ. ಸೊ ಹಾಗಾಗಿ ಅವಾಯ್ಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಅಥರ್ವ ತಿನ್ನೋಂಗಿಲ್ಲ, ನಮ್ಮ ಆರು ಎಲ್ಲ ಡೈಜೆಸ್ಟ್ ಆಗುತ್ತೆ. ನಮ್ಮ ಅಥರ್ವಾಗ ಸ್ವಲ್ಪ ಏನಂತಾರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಐತಿ, ಏನು ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಪೇಡೆ ಮತ್ತು ಇದನ್ನು ತೊಗೊಂಬಂದಿದ್ರು. ಸಾರಿ ಫ್ರೆಂಡ್ಸ, ಚಿಕನ್ ಅಂದೆ ನಾನು, ತಂದಿರೋದು ಮಟನ್, ಸಾರಿ. ಮಟನ್ ತೊಗೊಂಬಂದಿದ್ರು, ಅದನ್ನ ಅರಿಶಿನ ಉಪ್ಪು ಹಾಕಿ ಕ್ಲೀನಾಗಿ ತೊಳ್ಕೊಂಬಂದೀನಿ. ನೋಡ್ತಾ ಇರ್ಬೋದು ನೀವು. ಇದನ್ನು ಇವಾಗ ಇನ್ನೊಂದು ಸತ ತೊಳೆದು ಎಲ್ಲನೂ ನೀರನ್ನ ಜಾಣಿಸ್ಕೊಂಬರ್ತೀನಿ ಫ್ರೆಂಡ್ಸ. ಬರ್ರಿ, ಇವಾಗ ಮಟನ್ನ ಚೆಂದಾಗಿ ತೊಳ್ಕೊಂಡು ನೀರೆಲ್ಲ ಹೋಗಿಸ್ಕೊಂಡು ಬರೋಣ ಅಂತ. ಹಂಗೆ ಮಟನ್ ರೆಸಿಪಿನೇ ಸಿಂಪಲ್ಲಾಗಿ ನಾನು ಹೇಳ್ತೀನಿ ಬರ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಮಟನ್ ಸಾಂಬಾರು ಮಾಡೋಕೆ ನಾನು ಯಾವುದೇ ಅಡುಗೆ ಮಾಡಿದ್ರು ಅದು ಹೆಚ್ಚ ಇದು ಹೆಚ್ಚ ಯಾವುದೂ ಹಾಕಂಗಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಆ ಥರ ಮಾಡ್ತೀನಿ ನಾನು. ಹೆಂಗೆ ಮಾಡಿದೆ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಚಿಕನ್ ಹಾಕಿ, ಅರಿಶಿನ ಉಪ್ಪನ್ನು ಹಾಕಿ ಫ್ರೈ ಮಾಡಕ್ಕೆ ಬಿಡ್ತೀನಿ. ಒಂದು 2 ನಿಮಿಷ ಅಲ್ಲ ಫ್ರೆಂಡ್ಸ್, ಒಂದು 5 ನಿಮಿಷ ಫ್ರೈ ಮಾಡ್ತೀನಿ. ಆಮೇಲೆ ಲೀಡ್ನ ಕ್ಲೋಸ್ ಮಾಡೋಂಗಿಲ್ಲ ನಾನು. ಸೊ ಹಾಗೇನೆ ಇಲ್ಲಿ ನೋಡ್ತಾ ಇರೋದು, ಮಿಕ್ಸಿಗೆ ಹಾಕೊಂಬಂದೆ. ಅದು ಏನೇನು ತೋರಿಸಿದ್ನಲ್ಲ ಅದನ್ನೆಲ್ಲ ಮಿಕ್ಸಿಗೆ ಹಾಕೊಂಬಂದೆ. ಇದನ್ನಿಷ್ಟೇ ಹಾಕಿ ಇನ್ನೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಗ್ರೀನ್ ಮಟನ್ ಆಗುತ್ತೆ. ಸ್ವಲ್ಪ ಖಾರ ಯೂಸ್ ಮಾಡ್ತಾರೆ, ಅದು ರೆಡ್ ಮಟನ್ ಆಗಿ ರೆಡ್ ಮಟನ್ ಸಾಂಬಾರು ಆಗುತ್ತಾ. ಇವಾಗ ನೋಡ್ತಾ ಇರ್ಬೋದು, ಇದಿಷ್ಟು ಎಲ್ಲನೂ ಕರಗಬೇಕು. ಅಲ್ಲಿವರೆಗೆ ಅದನ್ನ ವೇಟ್ ಮಾಡಿ ಆಮೇಲೆ ಅದೇನು ಮಿಕ್ಸರ್ಗೆ ಹಾಕೊಂಬಂದಿದ್ನಲ್ಲ ಅದನ್ನ ಹಾಕಿ ಸೈಡೆಲ್ಲ ಎಣ್ಣೆ ಬಿಡಬೇಕು ಫ್ರೆಂಡ್ಸ್. ಯಾಕಂತಂದ್ರೆ ನಾನು ಹಾಕಿರೋದು ಎಲ್ಲನೂ ಹಸಿ ಮಸಾಲೆ ಹಾಕಿರೋದ್ರಿಂದ ಚೆಂದಾಗಿ ಎಣ್ಣೆ ಬಿಡಬೇಕು. ಅಲ್ಲಿವರೆಗೆ ಅದನ್ನ ವೇಟ್ ಮಾಡಬೇಕು. ಒಂದು 5 ನಿಮಿಷ ಅದನ್ನು ಕುಕ್ ಮಾಡಬೇಕು ಫ್ರೆಂಡ್ಸ್. ಅದು ಎಷ್ಟು ಚಂದ ಫ್ರೈ ಆಗುತ್ತಲ್ಲ ಅಷ್ಟು ಚಂದ ನಮ್ಮ ಮಟನ್ ಸಾಂಬಾರಲ್ಲಿ, ಚಿಕನ್ ಸಾಂಬಾರಲ್ಲಿ ಸಖತ್ತಾಗಿ ಬರ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೂಡ ಎಲ್ಲನೂ ವೇಟ್ ಮಾಡಿ ಆಮೇಲೆ ಅಚ್ಚ ಖಾರದ ಪುಡಿನ ಹಾಕಿದ್ದೆ ಫ್ರೆಂಡ್ಸ್. ಇವಾಗ ರೈಸ್ ಮಾಡ್ಕೊಂಡು ತೆಗೆದ್ನೆ. ಇದು ಕುಕ್ಕರ್ ಒಳಗೆ ಮಾಡಿದ್ನಲ್ಲ, ಸೊ ಹಾಗಾಗಿ ಟ್ರಾನ್ಸ್ಫರ್ ಮಾಡಿದೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಸ್ವಲ್ಪ ಜಾಸ್ತಿ ಆಗಿಬಿಡ್ತು ರೈಸ್. ಸೊ ಹಾಗಾಗಿ ನಾವು ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಇರ್ತಾರಲ್ಲ, ಅವರಿಗೆ ಸ್ವಲ್ಪ ಕೊಟ್ಟು ಕಳ್ಸಿದ್ರೆ ಆಯ್ತು ಅಂದ್ಕೊಂಡು ಕೊಟ್ಟು ಕಳ್ಸೀನಿ. ಇದನ್ನು ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್, ಹಂಗೇ ಕುಕ್ಕರ್ನ ಇದು ಮಾಡಿ ಇನ್ನು ಮಿಕ್ಸ್ ಮಾಡಬೇಕು. ಕೆಳಗಿನ ಮೇಲೆ ಮಾಡಿ ಮಿಕ್ಸ್ ಮಾಡಿ ಅವ್ರಿಗಿಷ್ಟು ನಾವಿಷ್ಟು ತಿನ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂತಂದ್ರೆ ಬೆಳಗ್ಗೆ ಮತ್ತೇನಾದರೂ ಕಾಯಿಪಲ್ಯ ಐತಿ ವೇಸ್ಟ್ ಆಗುತ್ತಲ್ಲ, ಸೊ ಹಾಗಾಗಿ ಅವ್ರಿಗೆ ಕೊಡಬೇಕಂತ ಅಂದ್ಕೊಂಡು ಕೊಡ್ತೀನಿ ಫ್ರೆಂಡ್ಸ್ ಸ್ವಲ್ಪ ರೈಸ್. ಇಲ್ಲಿ ನೋಡ್ತಾ ಇರ್ಬೋದು, ಅದನ್ನೆಲ್ಲ ಹಾಕಿ ಒಂದು ಗ್ಲಾಸ್ನ ನೀರನ್ನ ಹಾಕಿ ಒಂದೆರಡು ಸೀಟಿ ತೆಗೆದೆ ಫ್ರೆಂಡ್ಸ. ನೋಡಿದೆ, ಇನ್ನೂ ಸ್ವಲ್ಪ ಕುದ್ದಿದ್ದಿಲ್ಲ, ಅದು ಇನ್ನೂ ಸ್ವಲ್ಪ ಬಿರುಸಿತ್ತು. ಸೊ ಹಾಗಾಗಿ ಇನ್ನೂ ಒಂದೆರಡು ಸೀಟಿನ ಕೂಗಿಸ್ಕೋಬೇಕಂತ ಅಂದ್ಕೊಂಡೆ. ಚೆಕ್ ಮಾಡಿದೆ, ಇನ್ನೂ ಕುದ್ದಿದ್ದಿಲ್ಲ. ಸೊ ಇನ್ನೂ ಎರಡು ಸೀಟಿನ ಕೂಗಿಸ್ಕೋತೀನಿ ಫ್ರೆಂಡ್ಸ್, ಅಂದ್ರೆ ಕರೆಕ್ಟ್ ಆಗುತ್ತೆ ಅಂತ. ಎಳೆ ಮಟನ್ ಕರೆ ಆದರೆ ಸ್ವಲ್ಪ ಜಲ್ದಿ ಕುದಿಲಿಲ್ಲ. ನೋಡ್ತಾ ಇರ್ಬೋದು, ಫೈನಲಿ ಒಂದು ಸೀಟಿ ಇಷ್ಟೇ ಹೊಡೆಸ್ಕೊಂಡೆ. ನೋಡಿ ಎಷ್ಟು ಮಸ್ತಾಗಿ ಬಂದೈತಿ. ನಾನು ಯಾವುದೇ ಥರದಂಥ ಕೊಬ್ಬರಿ ಹಾಕಿಲ್ಲ, ಗೋಡಂಬಿ ಹಾಕಿಲ್ಲ, ಆಮೇಲೆ ಏನೂ ಹಾಕಿಲ್ಲ, ಆದರೂ ಗ್ರೇವಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು. ನೋಡ್ತಾ ಇರ್ಬೋದು, ಮಟನ್ ಸಾಂಬಾರರ ಏನ್ರಿ, ಗ್ರೇವಿ ರೀ ಏನ್ರಿ, ಚಪಾತಿ ಮತ್ತು ಉಳ್ಳಾಗಡ್ಡಿ, ನಿಂಬೆಹಣ್ಣು, ಮಟನ್ ಊಟ ಮಾಡಾಕತ್ತೀವಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ like, share, comment and subscribe ಮಾಡಿ ಪ್ಲೀಸ್. ಸಣ್ಣ ಸಣ್ಣ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ಬೇಕಂತ ಅಂದ್ಕೊಂಡಿನಿ. ನಮ್ಮ ಅಥರ್ವ, ನಮ್ಮ ಆರು ನಿಂಬೆಹಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಸೊ ಅದಕ್ಕಾಗಿ ನಾವು ನಿಂಬೆಹಣ್ಣನ್ನ ಯೂಸ್ ಮಾಡ್ಬೇಕಂದ್ರೆ ಅಂಜಿ ಬಿಡ್ತೇವೆ. ಇಲ್ಲ ಮನೆಯವರು ಕೂಡ ಊಟ ಮಾಡತ್ತಾರ. ಸ್ವಲ್ಪನೇ ಮಾಡಿದ್ದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನಲ್ಲಿ ಏನು ಮಾಡ್ತೀನಿ.